ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು ವಿಶ್ವಗುರು ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ ಬಸವನಾಡು Anubhava mantapa, ಶರಣರ ನಾಡು Basava Kalyan ದಿಂದ ಸರ್ವರಿಗೂ ಶರಣು. ಇವಾಗ ದೇವರ ಕಲ್ಪನೆ ಬಗ್ಗೆ ಒಂದು ಮೂರು ವಚನಗಳ ಮೂಲಕ ದೇಹವೆಂಬ ದೇವಸ್ಥಾನದೊಳಗಿರ್ತಕ್ಕಂಥ ಸೃಷ್ಟಿಕರ್ತನ ಬಗ್ಗೆ ನಾವು ಧ್ಯಾನ, ಪ್ರಾರ್ಥನೆ, ಚಿಂತನೆಗಳನ್ನು ಪ್ರತಿಯೊಬ್ಬರು ಅವರವರ ಮನೆಗಳಲ್ಲಿ ಅಥವಾ ಗ್ರಾಮದ ಒಂದು ಎಲ್ಲ ವರ್ಗದವರು ಒಂದು ಕಡೆ ಸೇರಿ ಅನುಭವ ಗೋಷ್ಠಿ, ಶರಣರ ವಚನಗಳ ಚಿಂತನೆ ಮಾಡಿದರೆ ನಿಜಕ್ಕೂ ಮಣ್ಣು ಬಿಟ್ಟು ಮಡಿಕೆ ಇಲ್ಲ, ತನ್ನ ಬಿಟ್ಟು ದೇವರಿಲ್ಲ. ಇವಾಗ ಮಹಾತ್ಮ ಬಸವಣ್ಣನವರ ವಚನದ ಮೂಲಕ ಈ ಜಗತ್ತವೇ ಒಂದು ದೇವಾಲಯ, ಇಂತಹ ದೇವಾಲಯದಿಂದ ಹುಟ್ಟಿ ಬರ್ತಕ್ಕಂಥ ನಾವೆಲ್ಲರೂ ಒಬ್ಬ ದೇವನ ಮಕ್ಕಳು. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಈ ಥರ ಇಷ್ಟಲಿಂಗದ ಮೂಲಕ ನಾವು ಬ್ರಹ್ಮಾಂಡದ ಒಡೆಯನನ್ನು ನಾವು ಅರಿತುಕೊಳ್ಳೋಣ. ಈಗ ಇದು ಇಷ್ಟಲಿಂಗ. ಈಗ ಪ್ರಾಣಲಿಂಗಕ್ಕೆ ಹೋಗೋಣ. ಅಯ್ಯ ಎನಗೆ ನಿಮ್ಮ ನೆನಹುವಾದಾಗಲೇ ಉದಯ, ಅಯ್ಯ ಎನಗೆ ನಿಮ್ಮ ಮರಹವಾದಾಗಲೇ ಅಸ್ತಮಾನ, ಅಯ್ಯ ಎನಗೆ ನಿಮ್ಮ ನೆನೆಹವೇ ಜೀವನ, ಅಯ್ಯ ಎನಗೆ ನಿಮ್ಮ ನೆನೆಹವೇ ಪ್ರಾಣ ಕಾಣ ತಂದೆ ಸ್ವಾಮಿ, ಎನ್ನ ಹೃದಯದಲ್ಲಿ ನಿಮ್ಮ ಚರಣದುಂಡಿಗೆ ಒತ್ತಯ್ಯ, ವದನದಲ್ಲಿ ಷಡಕ್ಷರಿ ಬರೆವಯ್ಯ ಕೂಡಲ ಸಂಗಮ ದೇವ. ಅಂದರೆ ಯಾವಾಗ ಬೇಕಾದಾಗ, ಎಲ್ಲಿ ಬೇಕಾದಾಗ ನಾವು ನಮ್ಮ ಅಂತರಂಗದ ದೇವನ ದರ್ಶನ ಪಡೆಯಲು ತಿಳಿಸಿದ್ದಾರೆ ನಮ್ಮ Basava Kalyan ದ ಅಣ್ಣ ಬಸವಣ್ಣನವರು ಮತ್ತು ಶರಣರು. ಈಗ ಭಾವಲಿಂಗ, ಭಾವಲಿಂಗದಲ್ಲಿ ತಾವು ಎಷ್ಟು ಬೇಕಷ್ಟು ಧ್ಯಾನ ಮಾಡೋದ್ರ ಮೂಲಕ ಮನಸ್ಸಿನಲ್ಲಿರ್ತಕ್ಕಂಥ ಮಹಾದೇವನ ಜೊತೆ ಒಂದಾಗಿ ನಾವು ಆತ್ಮಜ್ಞಾನವನ್ನು ಪಡೆಯಬಹುದು, ಆನಂದದಿಂದ ಬದುಕಲು ಬರುತ್ತದೆ. ಕಂಗಳ ನೋಟ ಹೃದಯದ ಜ್ಞಾನ ಮನದಲ್ಲಿ ನಾನು ಮಾತಾಡುವೆ, ಜೇನ ಮಳೆಗಳು ಸುರಿದಾವು, ಅಮೃತದ ಬಿಂದುಗಳು ಕರೆದಾವು, ಕೂಡಲ ಚನ್ನ ಸಂಗಮ ದೇವರೆಂಬ ರಸಸಾಗರದೊಳಗೆ ನಾನು ಓಲಾಡುತ್ತಿದ್ದೇನೆಯ್ಯ, ಓಲಾಡುತ್ತಿದ್ದೇನೆಯ್ಯ. ಈ ಥರ ಈ ಚನ್ನ ಬಸವಣ್ಣನ ವಚನ ಏನು ಏನು ಹೇಳಿಕೊಡ್ತಾ ಅಂದರೆ, ಕಣ್ಣುಗಳ ನೋಟ, ಹೃದಯದ ಜ್ಞಾನ, ಅಂದರೆ ಅಂತರಂಗದ ದೇವನ ಜೊತೆ ನಾವು ಒಂದಾಗಿ ಧ್ಯಾನಿಸುವುದು ಮೂಲಕ ನಾವು ಆತ್ಮ ಆನಂದ ಪಡೆಯಬಹುದು. ಈ ಥರ ನಾವು ದಿನನಿತ್ಯ ಒಂದು ಐದು ಹತ್ತು ನಿಮಿಷ ಹದಿನೈದು ನಿಮಿಷ ನಾವು ಮಾಡಿದ್ದೇ ಆದರೆ ಬಿ ಪಿ ಆಗಲಿ, ಶುಗರ್ ಆಗಲಿ, ಹಾರ್ಟ್ ಅಟ್ಯಾಕ್ ರೋಗಗಳಾಗಲಿ, ಹೀಗೆ ಯಾವ ಸಮಸ್ಯೆಗಳು ಕೂಡ ಏನಿದ್ರೂ ಅವೆಲ್ಲಕ್ಕೂ ಪರಿಹಾರ ಸಿಗಲಿದೆ. ಈ ಥರ ನಾವು ತಮಗೆ ಎಷ್ಟು ಬೇಕೋ ಅಷ್ಟು ನಾವು ಅಂತರಂಗದ ದೇವನ ಜೊತೆ ಒಂದಾಗಿ ಧ್ಯಾನ ಮಾಡಿಕೊಳ್ಳಬಹುದು. ನಮ್ಮ ಒಳಗೆ ಇರತಕ್ಕಂತಹ ಬ್ರಹ್ಮಾಂಡದ ಮಹಾಜ್ಞಾನ ಶಕ್ತಿ, ಆ ಶಕ್ತಿಯಿಂದಲೇ ನಾವು ಜೀವಂತವಾಗಿದ್ದೀವಿ. ಈ ಸತ್ಯವನ್ನು ಜಗತ್ತಿಗೆ ತೋರಿಸಿದವರು ಜಗತ್ತಿನ ಮೊಟ್ಟ ಮೊದಲನೇ Anubhava mantapa ದ ಲಿಂಗ ಆಯತ ಧರ್ಮ. ಈ ಧರ್ಮವನ್ನು ನಾವು ಈ ಜನಗಣತಿ, ಈ ಸಾಮಾಜಿಕ ಸಮಸ್ಯೆಗಳಿಗೆ ಎಲ್ಲವಕ್ಕೂ ಪರಿಹಾರ ಇದೆ. ಆ ಕಾರಣಕ್ಕಾಗಿ ಯಾರೇ ಏನೇ ಹೇಳಲಿ, ನಾವು ಬಯಸುವುದು ಲಿಂಗ ಆಯತ. ನಮಗೆ ಎಲ್ಲಕ್ಕ ದೊಡ್ಡ ಸಂಪತ್ತು ಅಣ್ಣ ಬಸವಣ್ಣ ಲಿಂಗಾಯತ. ಲಿಂಗಾಯತವೆಂದರೆ ಬಸವಣ್ಣ, ಬಸವಣ್ಣವೆಂದರೆ ಲಿಂಗಾಯತ. ನಾವು ಇದನ್ನೇ ಬಯಸುತ್ತೇವೆ. ನಮಗೆ ಸರ್ಕಾರಿ ಸೌಲಭ್ಯ ಸಿಗಲಿ, ಬೇಕಾದರೆ ಬಿಡಲಿ, ನಮಗೆ ಎಲ್ಲವನ್ನು ಬದುಕಲು ಕಲಿಸಿದ್ದಾರೆ. ಆದ್ದರಿಂದ ಈ ಈ ಒಂದು Anubhava mantapa ದ ವಿಚಾರಕ್ಕೆ ನಾವು ಮೊರೆ ಹೋದರೆ, ಈಗ ಅನೇಕ ದೇವರುಗಳನ್ನು ತೋರಿಸಿದ್ರಲ್ಲ, ಅನೇಕ ತೀರ್ಥಕ್ಷೇತ್ರಗಳು, ಅನೇಕ ಮೂಢನಂಬಿಕೆಗಳು, ಅನೇಕ ಶ ಜಾತಿ ಭೇದ ಭಾವ ಎಲ್ಲವನ್ನು ಬಿಟ್ಟು ಈ ವೇದ, ಶಾಸ್ತ್ರ, ಪುರಾಣ, ಆಗಮ, ತರ್ಕ ಎಲ್ಲವೂ ಕೂಡ ನಮಗೆ ಯಾವ ಕೆಲಸಕ್ಕೂ ಬರುವುದಿಲ್ಲ. ನಮಗೆ ಬರುವುದು ಒಂದೇ ಒಂದು ಆತ್ಮಜ್ಞಾನ.
ಅಲ್ಲಮ ಪ್ರಭುರವರು ಹೇಳುತ್ತಾರೆ, ಎನಗೊಂದು ಲಿಂಗ, ನಿಮಗೊಂದು ಲಿಂಗ, ಮನೆಗೊಂದು ಲಿಂಗವಾಯಿತು ನೋಡಯ್ಯ, ಹೋಯ್ತಲ್ಲ ಇವರ ಭಕ್ತಿ ಜಲವ ಕೂಡಿ, ಈ ಮನಮುಟ್ಟದ ಲಿಂಗ ಉಳಿಮುಟ್ಟಬಲ್ಲಿದೆ ಗುಹೇಶ್ವರ ಎಂದು ಹೇಳಿದರಲ್ಲ. ನಾನು ಇಪ್ಪತ್ತಾರು ವರ್ಷಗಳ ಹಿಂದೆ ನಮ್ಮ ತಾಯಿ ಹಿರಿಯರು ಅವ್ರು ಏನೆಲ್ಲ ಬೇಡ್ಕೊಳ್ತಾ ಇದ್ರು ದೇವರ ಹೆಸರಿನ ಮೇಲೆ, ಅದಕ್ಕೆ ನಾವು ಬೇಕಾದಷ್ಟು ದುಡ್ಡು ಖರ್ಚು ಮಾಡಿ ನಾವು ಎಲ್ಲವನ್ನು ಕಳೆದುಕೊಂಡರೂ ಕೂಡ ನಮಗೆ ಯಾವ ನಿಜವಾಗಿರ್ತಕ್ಕಂಥ ಜ್ಞಾನವನ್ನು ಯಾರೂ ಕೊಟ್ಟಿಲ್ಲ. ನಾವು ಉಲ್ಟಾ ನಾವು ಬಡವರಾಗಿ ಅಜ್ಞಾನಿಗಳಾಗಿ ಸ್ವತಂತ್ರ ಭಾರತ ದೇಶದಲ್ಲಿ ನಾವು ಗುಲಾಮರಾಗಿ ಬದುಕ್ತಾ ಇದ್ದೀವಿ. ಈ ಗುಲಾಮಗಿರಿಯಿಂದ ಮುಕ್ತವಾಗಲು ಸ್ವತಂತ್ರ ಭಾರತದಲ್ಲಿ ಸ್ವತಂತ್ರ ಲಿಂಗಾಯತ ಧರ್ಮವೇ ನಮಗೆ ಮುಖ್ಯವಾಗಿದೆ ಎಂದು ಹೇಳುವುದರ ಮೂಲಕ ಈಗ ಧ್ಯಾನ ಎಷ್ಟು ಬೇಕಾದಷ್ಟು ನಾವು ಧ್ಯಾನ ಮಾಡಬಹುದು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಈ ಥರ ತಮಗೆ ಎಷ್ಟು ಬೇಕಷ್ಟು ಧ್ಯಾನ ಮಾಡಿಕೊಳ್ಳಬಹುದು. ಆದಷ್ಟು ಬೇಗ ಮುಂಜಾನೆ ಐದು ಗಂಟೆಗೆ ಎದ್ದು ಸ್ವಲ್ಪ ಧ್ಯಾನ ಮಾಡಿದರೆ ಒಳ್ಳೆಯದು. ಆ ನಂತರ ಸ್ನಾನ ಮಾಡಿದ ನಂತರ ನಾವು ಈ ಮೂರು ವಚನಗಳ ಮೂಲಕ, ಇನ್ನೂ ಬೇಕಾದಷ್ಟು ವಚನಗಳಿವೆ, ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ, ಯಾವುದಾದರೂ ಇದಕ್ಕೆ ಸಂಬಂಧಪಟ್ಟು ಮೂರು ವಚನಗಳನ್ನು ಆರಿಸಿಕೊಂಡು ನೀವು ದಿನನಿತ್ಯ ನಿಮ್ಮ ಮನೆಯಲ್ಲಿಯೇ ನೀವು ಈ ರೀತಿ ಮಾಡುತ್ತಾ ಮಾಡುತ್ತಾ ಬದುಕಿದರೆ ನಮ್ಮ ಅಂಗಳವೇ ವಾರಣಾಸಿ ಆಗುತ್ತದೆ ಎಂದು ಹೇಳುತ್ತಾ, ಈ ಈ ಇಂಥ ಈ ದಾರಿಯಲ್ಲಿ ಹೋದರೆ ನಾವು ಅನೇಕ ಒಂದು ಮೂಢ ರೂಢಿಗಳಿಂದ ತಪ್ಪಿಸಿಕೊಂಡು ನಮ್ಮ ದುಡ್ಡು ಉಳಿತಾಯ ಮಾಡಿಕೊಳ್ಳಬಹುದು ಮತ್ತು ನಿಜವಾಗಿರ್ತಕ್ಕಂಥ ಜ್ಞಾನವನ್ನು ಪಡೆಯಲು ಬರುತ್ತದೆ ಎಂದು ಹೇಳುವುದರ ಮೂಲಕ ತಮ್ಮೆಲ್ಲರಿಗೂ ಇಷ್ಟವಾದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂಥ ಒಂದು ನೂರ ಐವತ್ತು ಕೋಟಿ ಜನರಿಗೆ ಎಲ್ಲರಿಗೂ ತಲುಪಲಿ. ಯಾಕೆಂದರೆ ಈ ಲಿಂಗಾಯತ ಧರ್ಮ ಎಲ್ಲ ತೊಂಬತ್ತೇಳು ಪರ್ಸೆಂಟ್ ದುಡಿಯೋ ವರ್ಗದವರು, ಉತ್ಪಾದಕ ವರ್ಗದವರು ಕೂಡಿ ಕಟ್ಟಿದ ಧರ್ಮದ ಈ ಒಂದು ಇತಿಹಾಸವಿದೆ. ಆದ್ದರಿಂದಲೇ ಬಸವಣ್ಣನವರು ಹೇಳುತ್ತಾರೆ, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ನನ್ನಯ್ಯ ಕಾಣಿರಣ್ಣ, ಅಣ್ಣನು ನಮ್ಮ ಕಿನ್ನರಿ ಬೊಮ್ಮಯ್ಯ. ಈ ಥರ ಎಲ್ಲರನ್ನ ಅಪ್ಪಿಕೊಂಡು ಒಪ್ಪಿಕೊಂಡು ಕೆಳಗೆ ಬಿದ್ದವರನ್ನು ಮೇಲೆತ್ತಿ ಅವರ ದುಃಖ, ಅವರ ನೋವು ನಲಿವಿಗೆ ಬಸವಣ್ಣನವರು ಈ ರೀತಿ ಬದುಕಲು ಕಲಿಸಿದ್ದಾರಲ್ಲ, ಅಂತಹ ಮಹಾತ್ಮ ಬಸವಣ್ಣನವರಿಗೆ ಮತ್ತು ಶರಣರಿಗೆ ನಾವು ಈ ಜನ್ಮ ಆಗಲಿ ಇನ್ನೂ ಎಷ್ಟು ಜನ್ಮದಾದರೂ ಕೂಡ ಎಷ್ಟು ಅವರನ್ನು ಹೊಗಳಿದರೂ ಕಡಿಮೆ ಇದೆ ಎಂದು ಹೇಳುತ್ತಾ, ಒಂದು ನೂರ ಐವತ್ತು ಕೋಟಿ ಜನ ನಮ್ಮ ಭಾರತ ದೇಶದಲ್ಲಿರ್ತಕ್ಕಂಥ ಈ ರಾಜಕಾರಣಿಗಳಾದವರು, ಧರ್ಮದ ಗುರುಗಳೆನಿಸಿಕೊಂಡವರಲ್ಲಿ ಕೈಜೋಡಿಸಿ ವಿನಂತಿ ಮಾಡಿಕೊಳ್ತೇನೆ. ಬಸವಣ್ಣನವರ ಅನುಭವ ಮಂಟಪದ ವಿಚಾರಗಳು ತಾವೆಲ್ಲರೂ ಅರ್ಥ ಮಾಡಿಕೊಳ್ಳಿರಿ, ವಚನಗಳನ್ನು ಓದಿರಿ, ಜೀವನದಲ್ಲಿ ಅಳವಡಿಸಿಕೊಳ್ಳಿರಿ. ಇನ್ನೊಬ್ಬರನ್ನು ತಿಳಿಸುತ್ತಾ ಹೋದರೆ ನಮ್ಮ ಭಾರತ ದೇಶ ಇಡೀ ಜಗತ್ತಿಗೆ ಒಂದು ಒಳ್ಳೆಯ ರಾಷ್ಟ್ರವಾಗಲಿದೆ. ಇನ್ನು ಅನೇಕ ದೇಶಗಳಲ್ಲಿ ಈ ಜಾತಿ ಭೇದ ಭಾವ, ಈ ಹೆಣ್ಣು ಹೊನ್ನು ಮಣ್ಣಿಗಾಗಿ ಬಡದಾಡಿ ಬಡದಾಡಿ ಜೀವಗಳನ್ನು ಕಳೆದುಕೊಳ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ Basava Kalyanada Anubhava mantapa ಮುಂದಿನ ದಿನಗಳಲ್ಲಿ ನಮ್ಮ ಶರಣರ ವಚನಗಳು ಒಂದು ಅವರೆಲ್ಲರಿಗೂ ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ಎನ್ನುವ ಒಂದು ಮಾರ್ಗದರ್ಶನವಾಗುತ್ತದೆ ಎಂದು ಹೇಳುತ್ತಾ, ಜೀವಗಳಲ್ಲಿ ಶಿವನನ್ನು ಕಾಣುವ ತತ್ವ ನಮ್ಮ ಬಸವಣ್ಣನವರು ಕೊಟ್ಟ ಲಿಂಗಾಯತ ಧರ್ಮವೆಂದು ಹೇಳಲು ನಾವೆಲ್ಲರೂ ಭಾರತೀಯರು ಹೆಮ್ಮೆ ಪಡಬೇಕು ಎಂದು ಹೇಳುತ್ತಾ, ಕೊನೆಯದಾಗಿ ಇಡೀ ಭಾರತ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿರ್ತಕ್ಕಂಥ ಸರ್ವರಿಗೂ ಮತ್ತೊಮ್ಮೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.